Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನು ಅತ್ಯಾಚಾರ ಆರೋಪ ಕೇಸ್ ಪ್ರಜ್ವಲ್ ಇನ್ನೂ ನಾಪತ್ತೆ. ಸಂಸದ ಪ್ರಜ್ವಲನ್ನ ಕರೆತರೋದಕ್ಕೆ SIT ಬೇರೆ ಬೇರೆ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇದೆ. ಆದರೆ ಇದುವರೆಗೂ ಯಾವುದೂ ಯಶಸ್ವಿ ಆಗಿರೋ ಹಾಗೆ ಕಾಣಿಸ್ತಾ ಇಲ್ಲ. ಈಗ ಮತ್ತೊಂದು ಪ್ರಯತ್ನ, ಪ್ರಜ್ವಲ್ ಪತ್ತೆಗೆ 3-4 ಆಯಾಮಗಳಲ್ಲಿ SIT ಪ್ರಯತ್ನ ಪಡ್ತಾ ಇದೆ. ಕಾನೂನು ತಜ್ಞರ ಅಭಿಪ್ರಾಯ ಪಡೆದೇ ಮುಂದಿನ ಹೆಜ್ಜೆಯನ್ನ ಇಡಲಾಗಿದೆ. ಕಾನೂನು ರೀತಿಯಲ್ಲಿ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಿರುವಂತಹ SIT Prajwal ವಿರುದ್ಧದ ಕೇಸ್ ಚಾರ್ಜ್ ಶೀಟ್ ಮಾಡೋದು, ಯಾವುದಾದ್ರೂ ಒಂದು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಮಾಡೋ ಬಗ್ಗೆ ಈಗ ಪ್ಲಾನಿಂಗ್ ಆಗ್ತಾ ಇದೆ. ತ್ವರಿತಗತಿಯಲ್ಲಿ ತನಿಖೆ ನಡೆಸಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸೋದು, ನಂತರ ಕೋರ್ಟ್ನಲ್ಲಿ ವಾರೆಂಟ್ಗೆ ಮನವಿ ಮಾಡುವುದು ಈಗ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಮುಂದಿನ ಪ್ಲಾನ್, ಪ್ರಜ್ವಲ್ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಮನವಿ, ಕೋರ್ಟ್ಗೆ ಮನವಿ ಮಾಡೋದಕ್ಕೆ SIT ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಸೊ ನಾನಾ ರೀತಿಯಾಗಿ ಪ್ರಜ್ವಲ್ ಆತನನ್ನು ವಾಪಸ್ ಕರೆತರುವಂಥ ಪ್ರಯತ್ನಗಳಾಗ್ತಾ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ SIT ತನಿಖೆ ತೀವ್ರಗೊಂಡಿದೆ. ಈಗಾಗಲೇ ಅತ್ಯಾಚಾರ ಸಂತ್ರಸ್ತೆ ಹೇಳಿಕೆ ದಾಖಲಿಸಲಾಗಿದೆ. ತನಿಖೆ ಈಗ ಇನ್ನಷ್ಟು ಚುರುಕು ಪಡ್ಕೊಂಡಿರೋದು. ಈಗಾಗಲೇ ಅತ್ಯಾಚಾರ ಸಂತ್ರಸ್ತೆ ಹೇಳಿಕೆಯನ್ನು ದಾಖಲಿಸಲಾಗಿದೆ. ಪ್ರಜ್ವಲ್ ರೇವಣ್ಣ ಬಂದ ಬಳಿಕ ಪ್ರಜ್ವಲ್ ರೇವಣ್ಣ ಪರ್ಸ್ಪೆಕ್ಟಿವ್ ಏನಿದೆ, ಆತನ ವರ್ಷನ್ ಏನಿದೆ ಅದನ್ನು ಕೂಡ ಕೇಳಬೇಕಾಗಿದೆ. ಸೊ ಅಶ್ಲೀಲ ವಿಡಿಯೋ ಮಾಡಲಾದ ಡಿವೈಸ್ ಪತ್ತೆ ಹಚ್ಚಬೇಕಾಗಿದೆ. ಅಶ್ಲೀಲ ವಿಡಿಯೋಗಳ ಫೋರೆನ್ಸಿಕ್ ವರದಿಗೆ ಕಾಯ್ತಿರುವಂಥ SIT FSL report ಕೈ ಸೇರಿದ ಕೂಡಲೇ ಚಾರ್ಜ್ ಶೀಟ್ಗೆ ಈಗ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ನಮ್ಮ ಕ್ರೈಮ್ ಹೆಡ್ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಕಿರಣ್, ಈಗ ಹಲವಾರು ಪ್ರಯತ್ನಗಳಾಯಿತು. ಒಂದು ಈ ಬ್ಲೂ ಕಾರ್ನರ್ ನೋಟಿಸ್ ಇರ್ಬೋದು, ಹಾಗೇನೆ ಈ ಪಾಸ್ಪೋರ್ಟ್ ಏನಿದೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅದನ್ನು ಕ್ಯಾನ್ಸಲ್ ಮಾಡೋಕೆ ಮನವಿ ಪತ್ರ, ಹೀಗೆ ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಯಾವುದೂ ಇದುವರೆಗೆ ಯಶಸ್ವಿ ಆಗಿರೋ ಹಾಗೆ ಕಾಣಿಸ್ತಾ ಇಲ್ಲ. ಆದ್ರೆ ಈಗ SIT ಏನು ಹೊಸ ಪ್ಲಾನ್ಗಳನ್ನು ಮಾಡ್ಕೊಂಡಿದೆ, ಅದರಿಂದ ಭಾರತಕ್ಕೆ ಕರೆತರುವಂತಹ ಪ್ರಯತ್ನ ಸಾಧ್ಯ ಆಗುತ್ತಾ ಹೇಗೆ?
ಅವಿನಾಶ್, ಪ್ರಜ್ವಲ್ ರೇವಣ್ಣ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತಿಗೆ ಒಂದು ತಿಂಗಳು ಮುಗೀತು. ಈಗ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿ ಆತನ ಮೇಲೆ 3-4 ಪ್ರಕರಣ ಕೂಡ ದಾಖಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಅತ್ಯಾಚಾರ ಪ್ರಕರಣ ಏನು ದಾಖಲಾಗಿದೆ, ಅದಕ್ಕೆ ಈಗಾಗಲೇ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನು ಬಹುಶಃ ಒಂದು 90% ಮುಗಿಸಿದ್ದಾರೆ. ಇನ್ನು ಉಳಿದಿರುವಂಥದ್ದು ಪ್ರಜ್ವಲ್ ರೇವಣ್ಣ. ಅವನು ಯಾವಾಗ ಬರ್ತಾನೆ ಆತನ ಒಂದು ಸ್ಟೇಟ್ಮೆಂಟ್ ಬೇಕಾಗುತ್ತೆ, ಅವನ ಇಂಟ್ರಾಗೇಷನ್ ಮಾಡಬೇಕಾಗುತ್ತೆ. ಆಮೇಲೆ ಜೊತೆಗೆ ಆತ ಶೂಟ್ ಮಾಡಿರುವಂಥ ಕ್ಯಾಮ್ರಾವನ್ನು ರಿಕವರಿ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಏನು ವಿಡಿಯೋಗಳನ್ನ ಈಗಾಗಲೇ ಪೆನ್ ಡ್ರೈವ್ ಇತ್ತು ಅದನ್ನು ಕೂಡ ಈಗಾಗಲೇ ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸಿದ್ದಾರೆ. ಅಲ್ಲಿಯ ರಿಪೋರ್ಟನ್ನು ವೇಟ್ ಮಾಡ್ತಾ ಇದ್ದಾರೆ. ಬಹುಶಃ ಈ ಅವ್ರಿಗೆ ಸಿಕ್ಕಿರುವಂಥದ್ದು ಜೂನ್ ಫಸ್ಟ್ ವೀಕು ಆತ ಬರ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ. ಆತ ಏನಾರ ಫಸ್ಟ್ ವೀಕ್ ಒಳಗಡೆ ಬಂದರೆ ಆತನನ್ನು ಏನು ಕಾನೂನು ಪ್ರಕಾರ ಪ್ರೊಸೀಜರ್ ಏನಿದೆ ಅದನ್ನೆಲ್ಲವೂ ಕೂಡ ಮಾಡ್ತಾರೆ. ಇನ್ ಕೇಸ್ ಆತ ಏನಾರ ಬರಲಿಲ್ಲ ಅಂತ ಅಂದರೆ ನಂತರ ಪೊಲೀಸರು ಅಬ್ಸ್ಕ್ಯಾಂಡಿಂಗ್ ಚಾರ್ಜ್ ಶೀಟನ್ನು, ಅಂದರೆ ಆ ಪ್ರಿಲಿಮಿನರಿ ಚಾರ್ಜ್ ಶೀಟನ್ನು ದಾಖಲು ಮಾಡ್ಕೋತಾರೆ. ದಾಖಲು ಮಾಡ್ಕೊಂಡ ನಂತರ ಈಗಾಗಲೇ ಸಂಬಂಧಪಟ್ಟಂತೆ ಲುಕೌಟ್ ನೋಟಿಸ್ ಇರ್ಬೋದು, ಬ್ಲೂ ಕಾರ್ನರ್ ನೋಟಿಸ್ ಇರ್ಬೋದು, ಜೊತೆಗೆ ಆತನ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡೋಕ್ಕೂ ಈಗಾಗಲೇ ಸಂಬಂಧಪಟ್ಟಂಥ ವಿದೇಶಾಂಗ ಸಚಿವಾಲಯಕ್ಕೂ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಕಳಿಸಿದ್ದಾರೆ. ಆದರೆ SITದು ಅವ್ರದ್ದೇ ಆದ ಒಂದಷ್ಟು ಲಿಮಿಟೇಷನ್ ಇದೆ. ಇನ್ನು ಕ್ಯಾನ್ಸಲೇಷನ್ ಮಾಡಬೇಕಾಗಿರುವಂಥದ್ದು ಅಲ್ಲಿ ಎಕ್ಸ್ಟರ್ನಲ್ ಅಫೇರ್ಸ್ ಏನಿದೆ ಅವ್ರ ಸೆಕ್ರೆಟರಿಯೇಟ್ ಅವರು ಮಾಡಬೇಕಾಗಿದೆ. ಯಾಕೆಂತಂದ್ರೆ ಅವರು ಕೂಡ ಈಗಾಗಲೇ ಶೋಕಾಸ್ ನೋಟಿಸನ್ನು ಪ್ರಜ್ವಲ್ ರೇವಣ್ಣಗೆ ಇಮೇಲ್ ಮೂಲಕ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಸಾಕಷ್ಟು, ಅಂದರೆ ಇದು ಈಗಲೇ ಇಮಿಡಿಯೇಟ್ ಆಗಿ ಆಗೋದಿಲ್ಲ, ಅಲ್ಲೂ ಕೂಡ ಸಾಕಷ್ಟು ಟೈಮ್ ಹಿಡಿಯುತ್ತೆ. ಯಾಕೆಂದ್ರೆ ಅವರು ನೋಟಿಸನ್ನು ಕೊಟ್ಟಿರಬೇಕು, ಅದಕ್ಕೆ ಉತ್ತರವನ್ನು ಕೊಡಬೇಕು. ಈಗಾಗಲೇ ಇದು ಏನು ಒಂದು 10-15 ದಿನ ಆಗುವಂಥ ಪ್ರೊಸೀಜರ್ ಅಲ್ಲ, ಭಾಳಷ್ಟು ಟೈಮ್ ಹಿಡಿಯುತ್ತೆ. ಇನ್ನು ರೆಡ್ ಕಾರ್ನರ್ ನೋಟಿಸ್ ಕೊಡಬೇಕು ಅಂದರೆ ಚಾರ್ಜಸ್ ಫ್ರೇಮನ್ನು ಮಾಡಬೇಕಾಗುತ್ತೆ. ಜೊತೆಗೆ ಅಬ್ಸ್ಕ್ಯಾಂಡಿಂಗ್ ಅಂತ ಆ ಒಂದು ಹಿನ್ನೆಲೆಯಲ್ಲಿ ಅದನ್ನು ಕೂಡ ಕೋರ್ಟಿಂದ ಒಂದು ಆದೇಶ ತಗೊಂಡು CBIಗೆ ರೆಡ್ ಕಾರ್ನರ್ ನೋಟಿಸನ್ನು ಮನವಿ ಮಾಡಬೇಕಾಗುತ್ತೆ. ಇವೆಲ್ಲವೂ ಕೂಡ ಪ್ರೊಸೀಜರ್ ಇದೆ. ಹಾಗಾಗಿ ಸಂಬಂಧಪಟ್ಟಂತೆ ಪೊಲೀಸರು, SIT ಅಧಿಕಾರಿಗಳು ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ಈಗಾಗಲೇ ಕಲೆ ಹಾಕೊಂಡು ಈಗಾಗಲೇ ಚಾರ್ಜ್ ಶೀಟ್ಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅವಿನಾಶ್.
ಧನ್ಯವಾದ ಕಿರಣ್. ಮುಂದುವರೆದ HD Revanna temple run ಸಂಕಷ್ಟ ನಿವಾರಣೆಗಾಗಿ ಮಂಜುನಾಥನ ಮೊರೆ ಹೋಗಿದ್ದಾರೆ HD Revanna. So ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ರೇವಣ್ಣ ಭೇಟಿ ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಧರ್ಮಸ್ಥಳ ಕ್ಷೇತ್ರ. ಸೊ ಮಂಜುನಾಥ ಸ್ವಾಮಿ ದರ್ಶನ ಪಡೆಯಲಿದ್ದಾರೆ ರೇವಣ್ಣ. ದರ್ಶನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಲಿದ್ದಾರೆ. ಸೊ ನಿನ್ನೆ ರಾತ್ರಿಯ ಧರ್ಮಸ್ಥಳಕ್ಕೆ ಬಂದು ರೇವಣ್ಣ ಅಲ್ಲೇ ಉಳ್ಕೊಂಡಿದ್ದಾರೆ. ಸೊ ಅಲ್ಲೇ ವಾಸ್ತವ್ಯ ಹೂಡಿ ಇವತ್ತಿನ ಬೆಳಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಅಲ್ಲಿಗೆ ಆಗಮಿಸಿದ್ದಾರೆ. ಸೊ ರೇವಣ್ಣ ಕುಟುಂಬಕ್ಕೆ ನಿರಂತರವಾಗಿ ಕಳೆದ ಒಂದು ತಿಂಗಳಿನಿಂದ ಸಂಕಷ್ಟಗಳ ಮೇಲೆ ಸಂಕಷ್ಟ. ಸ್ವತಃ ರೇವಣ್ಣ ಅವರೇ ಜೈಲಿಗೆ ಕೂಡ ಹೋಗಬೇಕಾಯಿತು. ಅದಾದ ನಂತರ ಈಗ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ವಿಶೇಷ ಅಂದರೆ ನಿನ್ನೆ ಅಷ್ಟೇ CM ಮತ್ತು DCM ಕೂಡ ಬಂದು ಇಲ್ಲಿ ಪೂಜೆ ಸಲ್ಲಿಸಿದ್ರು, ಸರ್ಕಾರ ಒಂದು ವರ್ಷ ಪೂರೈಸುವಂತಹ ಸಂದರ್ಭದಲ್ಲಿ. ಸೊ ಇನ್ನೊಂದು ಕಡೆ ಈಗ ರೇವಣ್ಣ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದಾರೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.